ಉಘೇ ಸಿದ್ದಪ್ಪ, ಉಘೇ ಮಹದೇಶ್ವರ. ಓಂ ಹರ ಹರ ಮಹಾದೇವ ಶಂಭೋ ಶಂಕರ ನಮಃ ಶಿವಾಯ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಹರ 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 ಮಹಾದೇವ ಶಂಭೋ ಶಂಕರ ಹರ ಹರ ಮಹಾದೇಶ್ವರ ಶಂಭೋ. ಸರ್, ಒಳ್ಳೆಯದಾಗಲಿ. ಹೆಣ್ಣು ಮಕ್ಕಳಿಗೆ ಪಿ ಸಿ ಒ ಡಿ ಸಮಸ್ಯೆ ಅಂತ ಎಲ್ಲರೂ ಪ್ರಶ್ನೆಗಳು ಕೇಳೋ, ಸ್ವಾಮಿ ನಮ್ಗೆ P C O D problem ಇದೆ, ಮುಟ್ಟು ಕರೆಕ್ಟಾಗಿ ಆಗಲ್ಲ, ಎರಡು ತಿಂಗಳಿಗೆ ಮೂರು ತಿಂಗಳಿಗೆ ಮಾತ್ರೆ ತೊಗೊಂಡ್ರೆ ಮಾತ್ರ ಆಗೋದಿದ್ರೆ ಆಗಲ್ಲ. ಇಲ್ಲಿ ಪ್ರತಿಯೊಂದು ಹೆಣ್ಣು ಮಕ್ಕಳಲ್ಲಿ ಗರ್ಭಕೋಶದಲ್ಲಿ ಏನು ಸಮಸ್ಯೆ ಇದೆಯೋ, ನೀರಿನ ಗುಳ್ಳೆ ಇರಲಿ, ನಿಮಗೆ ನೀರಿನ ನಿಮ್ಮ ಅಂಡಾಣು ಉತ್ಪತ್ತಿ ಆಗ್ತಿಲ್ಲ, ಮೊಟ್ಟೆ ಉತ್ಪತ್ತಿ ಆಗಲ್ಲ ಅಂತಾರೆ, ಗರ್ಭಕೋಶದಲ್ಲಿ ಗೆಡ್ಡೆ ಕಟ್ಕೊಂಡಿದೆ, ಗರ್ಭಕೋಶ ಚಿಕ್ಕದು, ಒಬ್ಬೊಬ್ಬರಿಗೆ ಮುಟ್ಟಾದರೆ ಆರು ತಿಂಗಳು, ಅದು ಆರು ದಿನದಿಂದ ಮಿನಿಮಮ್ ಹದಿನೈದು ದಿನದವರೆಗೂ ಮುಟ್ಟು ಹಾಕೊಂಡಿರ್ತಾರೆ, ಇನ್ಫೆಕ್ಷನ್ ಆಗುತ್ತೆ. ಇಂಥ ಸಮಸ್ಯೆಗಳಿಗೆ, ಆಮೇಲೆ ಗರ್ಭ ಟ್ಯೂಬ್ ಬ್ಲಾಕ್ ಆಗಿದೆ, ಪ್ರತಿಯೊಂದು ಗರ್ಭಕೋಶದಲ್ಲಿ ಏನು ಸಮಸ್ಯೆ ಇದೆಯೋ. ಎಷ್ಟೋ ಜನ ಹೇಳ್ತಾರೆ, ಸ್ವಾಮಿ ನನಗೆ ಐವತ್ತು ವರ್ಷ ಆಗಿತ್ತು, ನನಗೆ ಮುಟ್ಟು ನಿಂತು ಹೋಗ್ಬಿಟ್ಟಿದೆ, ಮುಟ್ಟು ಒಂದ್ಸಲ ಆಗುತ್ತೆ ಅಂದ್ರೆ ಆಗಲ್ಲ. ನಿಮಗೆ ಐವತ್ತಲ್ಲ, ನಿಮಗೆ ಅಲ್ಲಿ ಕಣ್ ನಾವು ನೋಡ್ತೀವಿ ಇಲ್ಲಿ ನಾಡಿ ನರ ಹಿಡಿದು ನೋಡಿದಾಗ.
ಎಲ್ರಿಗೂ ನಮಸ್ಕಾರ. ನೋಡಿ, ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ ಮತ್ತು ಪ್ರವಾಸಿಗರಿಗೆ ನೋಡಿ ಇವತ್ತಿನ ಒಂದು ವಿಡಿಯೋದಲ್ಲಿ ಬಹಳ ಮುಖ್ಯವಾದ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಸಾಕಷ್ಟು ಜನ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥವ್ರು ಸರ್ ಈ ಬೆಟ್ಟದ ಶಂಕರಪ್ಪರವರನ್ನ ಎಲ್ಲಿ ಸಂಪರ್ಕ ಮಾಡಬೇಕು ಅಂತಕ್ಕಂಥ ಒಂದು ಪ್ರಶ್ನೆಯನ್ನ ಕೇಳ್ತಾನೆ ಇರ್ತಾರೆ. ಜೊತೆಗೆ ಆ, ಏನೋ ಮಕ್ಕಳಿಲ್ಲದೆ ಇರ್ತಕ್ಕಂಥವ್ರು, ಮಕ್ಕಳ ಭಾಗ್ಯವನ್ನು ಕೋರಿ ಬರ್ತಕ್ಕಂಥವ್ರು, ಸೊ ಬೆಟ್ಟದ ಶಂಕರಪ್ಪರವರಿಂದ ಏನೆಲ್ಲ ಮಾಹಿತಿಯನ್ನು ಪಡೆಯಬಹುದು, ಈ ಸಂಬಂಧಿತ ಹೆಚ್ಚಿನ ಮಾಹಿತಿಯನ್ನು ನೀಡ್ತೀನಿ. ಸೊ ಇದು ಕೌದಳ್ಳಿ ಗ್ರಾಮ. ನೋಡಿ, ಮಹದೇಶ್ವರ ಬೆಟ್ಟ ರಸ್ತೆಯನ್ನು ಅನುಸರಿಸಿ ಬಂದರೆ ನಾವಿಲ್ಲಿ ಎಡಗಡೆ ತೆಗೆದುಕೊಳ್ಬೇಕು. ನೇರವಾಗಿ ನಾನು ಬೆಟ್ಟದ ಶಂಕರಪ್ಪರವರ ನಿವಾಸಕ್ಕೆ ಹೋಗ್ತಾ ಇದ್ದೀನಿ. ಸೊ ಇದು ರಾಮಾಪುರ ರಸ್ತೆ ಅಂತ ತಾವಿಲ್ಲಿ ವೀಕ್ಷಣೆ ಮಾಡಿ. ನಾನು ಸ್ವಲ್ಪ ವಿಡಿಯೋ ಫಾಸ್ಟ್ ಮಾಡ್ಕೊಳ್ತೀನಿ, ಯಾಕೆಂದರೆ ವಿಡಿಯೋಲಿ ಎಂತಾದರೆ ಯಾರೂ ನೋಡಲ್ಲ, ಅದಕ್ಕೋಸ್ಕರ. ಹ್ಮ್. ಈಗ ನಾನು ನೇರವಾಗಿ ಬೆಟ್ಟದ ಶಂಕರಪ್ಪರವರ ನಿವಾಸಕ್ಕೆ ಹೋಗ್ತೀನಿ. ಹಾಗೆ ಬೆಟ್ಟದ ಶಂಕರಪ್ಪರವರನ್ನ ಸಂಪರ್ಕ ಮಾಡ್ತಕ್ಕಂಥ ಒಂದು ರೀತಿ ನೀತಿ, ಆಮೇಲೆ ಅವರು ಫೋನ್ ಸಿಕ್ಕಲ್ಲ ವಿಶೇಷವಾಗಿ, ಇದ್ರ ಸಂಬಂಧಿತ ಎ ಟು ಝೆಡ್ ಮಾಹಿತಿಯನ್ನು ನೀಡ್ತೀನಿ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ. ಸೊ ನೋಡಿ, ಬೆಟ್ಟದ ಶಂಕರಪ್ಪರವ್ರನ್ನ ನೀವು ಸಂಪರ್ಕ ಮಾಡಬೇಕಂದ್ರೆ ಶುಕ್ರವಾರ, ಶನಿವಾರ, ಭಾನುವಾರ ನೋಡಿ ಈ ಸಮಯದಲ್ಲಿ ನೀವು ಕೌದಳ್ಳಿ ಗ್ರಾಮಕ್ಕೆ ಬಂದ್ಬಿಡಿ. ಕೌದಳ್ಳಿ ಗ್ರಾಮ, ಮಲೆಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ, ಕೌದಳ್ಳಿ ಗ್ರಾಮಕ್ಕೆ ಆಗಮಿಸಿ ತದನಂತರ ಇಲ್ಲಿ ನೀವು ಈ ಒಂದು ರಾಮಾಪುರ ರಸ್ತೆಯನ್ನು ಅನುಸರಿಸಿ ಬಂದರೆ ಸರಿಸುಮಾರು ಒಂದು ಎರಡು ಎರಡು ಎರಡೂವರೆ ಕಿಲೋಮೀಟರ್ ಅಂತರದಲ್ಲಿ ನೀವು ಕೆಂಪಯ್ಯನ ಹಟ್ಟಿ ಅಂತಕ್ಕಂಥ ಒಂದು ಗ್ರಾಮವನ್ನು ಕಾಣಬಹುದು. ಸೊ ಅಲ್ಲಿ ನಾವು ತಾವು ಬಲಗಡೆ ತೆಗೆದುಕೊಳ್ಳಿ, ಬಲಗಡೆ ತೆಗೆದುಕೊಂಡು ಬೆಟ್ಟದ ಶಂಕರಪ್ಪರವರ ನಿವಾಸಕ್ಕೆ ಹೋಗ್ಬೋದು. ನೋಡಿ, ನೀವು ಈ ರಸ್ತೆಯನ್ನು ನೋಡಿ ನಿಮ್ಗೆ ಗೊತ್ತಾಗುತ್ತೆ. ಸೊ ಸಾಕಷ್ಟು ಜನ ನನ್ನ ಹಲವಾರು ಪ್ರಶ್ನೆಗಳನ್ನು ಕೇಳ್ತಾ ಇರ್ತಾರೆ. ಆ, ಏನು ಆ, ಕೆಲವರು ಏನು ಮಕ್ಕಳಾಗದೇ ಇರೋದ್ರ ಬಗ್ಗೆನೂ ಸಹ ಅಲ್ಲಿ ಕಮೆಂಟ್ ಮೂಲಕ ಕೇಳ್ತಾ ಇರ್ತಾರೆ. ಸೊ ಇದ್ರ ಬಗ್ಗೆ ನಾನು ನೇರವಾಗಿ ಬೆಟ್ಟದ ಶಂಕರಪ್ಪರವರಿಂದ ಮಾಹಿತಿಯನ್ನು ನೀಡ್ತೀನಿ. ಹಾಗೆ ವಿಶೇಷವಾಗಿ ಮತ್ತೊಂದು ವಿಚಾರ ಏನಪ್ಪ ಅಂದರೆ, ನೋಡಿ, male mahadeshwara betta ಏನು ಈ ಒಂದು ಪವಾಡ ಪುಣ್ಯಕ್ಷೇತ್ರದಲ್ಲಿ ಇಂತಹ ಒಂದು ಪ್ರಯೋಜನ ಸಿಗ್ತಾ ಇದೆ. ಸೊ ಇದನ್ನ ಪರಿಚಯಿಸ್ತಾ ಇದ್ದೀನಿ. ನೋಡಿ, ಇದು ಕೆಂಪಯ್ಯನಹಟ್ಟಿ ಅಂತ ನಾನು ಬಲಗಡೆ ತೆಗೆದುಕೊಂಡೆ, ತಾವು ವೀಕ್ಷಣೆ ಮಾಡ್ತಾ ಇದ್ರೆ ವಿಡಿಯೋ ಸ್ವಲ್ಪ ಫಾಸ್ಟ್ ಮಾಡಿದ್ದೀನಿ. ನೋಡಿ, ಈಗ ಸೀದಾ ನಾನು ದೊಡ್ಡಲತ್ತೂರು ಗ್ರಾಮಕ್ಕೆ ಹೋಗ್ತಾ ಇದ್ದೀನಿ.
ನೋಡಿ, ಈ ತರಹ ಮಕ್ಕಳಿಲ್ದಿರ್ತಕ್ಕಂಥವ್ರು ಮಕ್ಕಳ ಭಾಗ್ಯವನ್ನು ಕೋರಿ ಬರ್ತಕ್ಕಂಥವ್ರಿಗೆ ಮಕ್ಕಳಾಗಿರ್ತಕ್ಕಂಥ ಒಂದು ವಿಡಿಯೋನ ನಾನು ಸಾಕಷ್ಟು ಬಾರಿ ಪ್ರಸಾರ ಮಾಡಿದ್ದೀನಿ. ಸೊ ಇಂತಹ ಸದುಪಯೋಗವನ್ನು ದಯವಿಟ್ಟು ನಮ್ಮ ಚಂದದಾರರು, ನಮ್ಮ ಪ್ರವಾಸಿಗರು ಸಹ ಪಡೆಯಲಿ ಅಂತ ಈ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಎಷ್ಟೇ ಮಾಹಿತಿ ನೀಡಿದ್ರು ಕಮೆಂಟಲ್ಲೇ ಅದು ಇದು ಅಂತ ಪ್ರಶ್ನೆ ಮಾಡ್ತಾ ಇರ್ತಾರೆ, ಅದಕ್ಕೋಸ್ಕರ ಸೂಕ್ತ ಮಾಹಿತಿಯನ್ನು ತಲುಪಿಸ್ತಾ ಇದ್ದೀನಿ. ಸೊ ಇದು ಬೆಟ್ಟದ ಶಂಕರಪ್ಪರವರ ನಿವಾಸ, ತಾವು ವೀಕ್ಷಣೆ ಮಾಡ್ಬೋದು. ನೋಡಿ, ನೇರವಾಗಿ ನಾನು ಬೆಟ್ಟದ ಶಂಕರಪ್ಪರವರ ನಿವಾಸಕ್ಕೆ ಆಗಮಿಸಿರ್ತೀನಿ. ನಿಮ್ಮ ಹಲವಾರು ಪ್ರಶ್ನೆಗಳಿಗೆ ಉತ್ತರವನ್ನು ನಾನು ಇವಾಗ ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಬಂಧುಗಳೇ, ಶುಕ್ರವಾರ, ಶನಿವಾರ, ಭಾನುವಾರದಂದು ನೋಡಿ ಈ ರೀತಿ ಜನಸಾಗರವೇ ಹರಿದು ಬರುತ್ತೆ. ಸೊ ನಮ್ಮ ಬೆಟ್ಟದ ಶಂಕರಪ್ಪರವರ ನಿವಾಸದಲ್ಲಿ ಈ ರೀತಿ ಏನೋ ಹಲವಾರು ಸಮಸ್ಯೆಗಳನ್ನು ಹೊತ್ಕೊಂಡು ಬರ್ತಾರೆ. ಸೊ ಅದರಲ್ಲಿ ವಿಶೇಷವಾಗಿ ಮಕ್ಕಳಿಲ್ಲದೆ ಇರ್ತಕ್ಕಂಥವ್ರು ಮಕ್ಕಳ ಭಾಗ್ಯವನ್ನು ಕೋರಿ ಬರ್ತಾರೆ. ಸೊ ಇಲ್ಲಿ ವಿಶೇಷ ಏನಪ್ಪ ಅಂದರೆ, ಬರ್ತಕ್ಕಂಥವ್ರು ಸಾಕಷ್ಟು ಜನ ಪ್ರಶ್ನೆಗಳು ಮಾಡ್ತಾರೆ ನನ್ನ, ಸರ್ ಇದು ಎಷ್ಟಾಗ್ಬಿಡ್ತದೆ ಸರ್ ಖರ್ಚು ವೆಚ್ಚ ಅಂದ್ಬಿಟ್ಟು ಆನ್ಲೈನಲ್ಲಿ ಕೇಳೋದು. ನೋಡಿ, ನಾನು ಮತ್ತೊಮ್ಮೆ ಹೇಳಿದ್ದೀನಿ, ಮಗದೊಮ್ಮೆ ಹೇಳ್ತಾ ಇದ್ದೀನಿ. ಸೊ ನೋಡಿ, ನಿಮ್ಮ ಸಮಸ್ಯೆಗೆ ತಕ್ಕಂತೆ ಇಲ್ಲಿ ಪಾವತಿಗಳನ್ನು ಮಾಡಬೇಕಾಗತ್ತೆ. ಅಂದರೆ ಹೆಚ್ಚು ಅಂದರೆ ನಿಮಗೆ ಒಂದು ಐದು ಸಾವಿರ ಇರ್ತದೆ ಹೆಚ್ಚು ಅಂದರೆ. ಹಾಂ ನೋಡಿ, ಇವತ್ತು ಮಕ್ಕಳ ಭಾಗ್ಯವನ್ನು ಕೋರಿ ಆಸ್ಪತ್ರೆಗಳಿಗೆ ಹೋಗಿ ಐವತ್ತು ಸಾವಿರ, ಒಂದು ಲಕ್ಷ ಈ ಥರ ಖರ್ಚು ಮಾಡೋರು ಇದ್ದಾರೆ. ಅಂಥದ್ರಲ್ಲಿ ಕೇವಲ ಐದು ಸಾವಿರ ಏನೇನೂ ಅಲ್ಲ. ನೋಡಿ, ಕೇವಲ ಐದು ಸಾವಿರ ಖರ್ಚು ಮಾಡಿಲಿ ಮಕ್ಕಳ ಭಾಗ್ಯವನ್ನು ಪಡೆದು ಬಂದಿರತಕ್ಕಂಥವ್ರು ಸಾಕಷ್ಟು ಜನ ಇದ್ದಾರೆ. ನೋಡಿ, ನಿಮ್ಮ ಒಂದು ಸಮಸ್ಯೆಗೆ ತಕ್ಕಂತೆ ಇಲ್ಲಿ ಗಿಡಮೂಲಿಕೆ ಔಷಧಿಗಳನ್ನು ಕೊಡಲಾಗುತ್ತೆ. ಫಸ್ಟ್ ಪಾಯಿಂಟು, ತುಂಬ ಜನ ಕನ್ಫ್ಯೂಸ್ ಆಗ್ತಾರೆ, ಅಲ್ಲಿಗೋಗಿ ಇಲ್ಲಿಗೋಗಿ ಅಂತ ಗೊಂದಲಕ್ಕೆ ಒಳಪಡ್ತಾರೆ. ಯಾವುದೇ ತರಹದ ಗೊಂದಲಕ್ಕೆ ಒಳಪಡುವ ಅಗತ್ಯ ಇಲ್ಲ. ನೀವು ನೇರವಾಗಿ ಬನ್ನಿ, ಇಲ್ಲಿ ನೋಡಿ ತಾವು ವೀಕ್ಷಣೆ ಮಾಡ್ಬೋದು. ನೋಡಿ, ಇಷ್ಟು ಜನ ಬಂದು ಸೇರಿದ್ದಾರೆ. ನಿಮ್ಮ ಸಮಸ್ಯೆಗೆ ತಕ್ಕಂತೆ ಇಲ್ಲಿ ಗಿಡಮೂಲಿಕೆ ಔಷಧಿಗಳನ್ನು ಸಹ ಕೊಡಲಾಗುತ್ತೆ. ಹಾಗೆ ನಿಮ್ಮಲ್ಲಿ ಕೆಲವು ಎಲ್ಲವೂ ಸಹ ಸರಿ ಇದ್ರೂ ಸಹ ಮಕ್ಕಳಾಗದೇ ಇರತಕ್ಕಂಥ ಪರಿಸ್ಥಿತಿಯೂ ಸಹ ಇರುತ್ತೆ. ಕಾರಣ ಏನಪ್ಪ ಅಂದ್ರೆ ಹಲವು ದೋಷಗಳು ಅದು ಇದು ಏನೇನೋ ಹೇಳ್ತಾರಪ್ಪ, ನಮಗೆ ಸರಿಯಾಗಿ ಬರೋದು. ಸೊ ಅದೆಲ್ಲ ನೀವು ಬೆಟ್ಟದ ಶಂಕರಪ್ಪ ಅವ್ರನ್ನೇ ಕೇಳ್ಕೋಬೇಕು. ಸೊ ನೋಡಿ, ಇದಕ್ಕೆ ಸಂಬಂಧಿತವಾದ ಒಂದು ವಿಶೇಷ ಪೂಜೆಗಳು ಸಹ ಇರ್ತದೆ. ಸೊ ಇಲ್ಲಿ ವಿಶೇಷ ಏನಪ್ಪ ಅಂದರೆ ಮಕ್ಕಳೇಶ್ವರ ಸಿದ್ದಪ್ಪಾಜಿಯವರು ಹಾಗೆ ಮಲೆಮಹದೇಶ್ವರರ ವರದಾನದಿಂದ ಹಾಗೆ ಗಿಡಮೂಲಿಕೆ ಔಷಧಿಗಳ ಸಹಕಾರದಿಂದ ಮಕ್ಕಳಾಗ್ತಕ್ಕಂಥ ಒಂದು ನಿದರ್ಶನ ಅಡಗಿದೆ. ಇಷ್ಟು ಸ್ಪಷ್ಟವಾಗಿ ಹೇಳಿದ್ದೀನಿ. ತುಂಬ ಜನ ಕನ್ಫ್ಯೂಸ್ ಆಗ್ತಾರೆ, ಮತ್ತೆ ಮತ್ತೆ ನಂಬರ್ ಕೊಡಿ ಅಂತ ಕೇಳ್ತಾರೆ. ಈ ರೀತಿ ಎಲ್ಲ ಮಾಡಬೇಡಿ. ಕೆಲವು ಮಹಿಳೆಯರ ಸಂಬಂಧಿತ ಕೆಲವು ಸಮಸ್ಯೆಗಳನ್ನು ಸಹ ಹೇಳ್ತಾರೆ, ಕಮೆಂಟಲ್ಲಿ ಕೇಳ್ತಾರೆ, ನಮ್ಗೆ ಅದಕ್ಕೆ ಉತ್ತರ ಇರೋದಿಲ್ಲ. ಅದಕ್ಕೋಸ್ಕರ ಬೆಟ್ಟದ ಶಂಕರಪ್ಪರವ್ರನ್ನ ಒಂದು ಸಂದರ್ಶನ ಮಾಡ್ತೀನಿ, ಅವರಿಂದ ಸಾಕಷ್ಟು ಮಾಹಿತಿಗಳನ್ನು ಪಡೆಯಿರಿ. ಮತ್ತೊಮ್ಮೆ ಹೇಳ್ತಿದ್ದೀನಿ, ಶುಕ್ರವಾರ, ಶನಿವಾರ, ಭಾನುವಾರ ಈ ಸಂದರ್ಭಗಳಲ್ಲಿ ನೀವು ನೇರವಾಗಿ ಬೆಟ್ಟದ ಶಂಕರಪ್ಪರವರ ನಿವಾಸಕ್ಕೆ ಆಗಮಿಸಿ. male mahadeshwara betta ಮುಖ್ಯ ರಸ್ತೆ, ಕೌದಳ್ಳಿ ಗ್ರಾಮ, ಕೌದಳ್ಳಿ ಗ್ರಾಮದಿಂದ ದೊಡ್ಡ ಏನೋ ಕೆಂಪೈನಟ್ಟಿ ಅಂತಕ್ಕಂಥ ಒಂದು ಗ್ರಾಮಕ್ಕೆ ಬನ್ನಿ, ಅಲ್ಲಿ ಬಲಗಡೆ ತಕ್ಕೊಳ್ಳಿ, ದೊಡ್ಡಲತ್ತೂರು ಗ್ರಾಮಕ್ಕೆ ಆಗಮಿಸಿ ನಿಮ್ಮ ಒಂದು ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಿ. ಸೊ ಶುಕ್ರವಾರ, ಶನಿವಾರ, ಭಾನುವಾರ ಇಲ್ಲಿ ಏನು ಈ ತರಹದ ಒಂದು ಪೂಜಾ ಕಾರ್ಯಕ್ರಮಗಳಿರ್ತವೆ. ತದನಂತರ ಇನ್ನುಳಿದ ದಿವಸ ಇವರು ಹೊರಗಡೆಗಳಿಗೆ ಹೊರ್ಟೋಗ್ತಾರೆ. ಕೆಲವರು ಪೂಜೆಗಳಿಗೆ ಕರ್ಕೊಂಡು ಹೋಗ್ತಾರೆ, ಕೆಲವರು ಏನೋ ಇವರು ಗುರುಗಳು ಏನಿದ್ದಾರೆ ಇವರು ಗಿಡಮೂಲಿಕ ಔಷಧಿಗಳಿಗೆ ತಮಿಳ್ನಾಡು, ಕೇರಳ ಈ ರೀತಿ ಹೊರಟೋಗ್ತಾರೆ. ಸೊ ಈ ಥರ ಎಲ್ಲ ಇದೆ. ಸೊ ಇವರು ಏನು ಔಷಧಿಗಳನ್ನು ಶೇಖರಣೆ ಮಾಡ್ಬೇಕಾದ್ರೆ ಅದಕ್ಕೆ ಆದ ಖರ್ಚು ವೆಚ್ಚಗಳಿರ್ತವೆ. ಅದು ಅವರೇ ಹೇಳ್ತಾರೆ, ನೀವು ಅವ್ರ ಬಾಯರನ್ನೇ ಕೇಳ್ಬೋದು. ಸೊ ಈ ಸಂಬಂಧಿತ ಅವರು ಎಲ್ಲೆಲ್ಲೋ ಹೋಗಿ ಎಲ್ಲೆಲ್ಲೋ ಗಿಡಮೂಲಿಕೆ ಔಷಧಿ ತರ್ತಾರೆ. ಹೆಚ್ಚಿನ ಮಾಹಿತಿ ಪಡೆಯಿರಿ. ನಿನ್ನೆ ತಾನೇ ಭಾನುವಾರ ತುಂಬ ರಸ್ಸಿದ್ರು. ಸೊ ನಾವು ಗುರುಗಳನ್ನ ಸಂಪರ್ಕ ಮಾಡೋದು ಒಂದು ಸ್ವಲ್ಪ ಕಷ್ಟಕರವಾಯಿತು. ಸೊ ಇದು ಏನು ಸ್ವಲ್ಪ ಫ್ರೀ ಮಾಡಿಕೊಂಡು ಅದ್ರ ನಾಳೆ ಬಂದು ಇಲ್ಲಿ ಬೆಟ್ಟದ ಶಂಕರಪ್ಪ ಅವ್ರ ಹತ್ರ ಏನು ಇಲ್ಲಿಗೆ ಬರ್ತಕ್ಕಂಥವ್ರಿಗೆ ಏನೆಲ್ಲ ಸಮಸ್ಯೆಗಳನ್ನು ಅವಲಂಬಿಸಿ ಇಲ್ಲಿ ಬರ್ಬೋದು ಅಂತಕ್ಕಂಥದ್ದನ್ನ ಸ್ವಲ್ಪ ಮಾಹಿತಿನ ಕಲೆಕ್ಟ್ ಹೇಳಿ ಗುರುಗಳೇ, ಸ್ಟಾರ್ಟ್ ಮಾಡಿ.
ನಮಸ್ತೆ ನಮ್ಮ ಕರ್ನಾಟಕ ಜನತೆಗೆ ಬೆಟ್ಟ ಶಂಕರಪ್ಪ ಅವ್ರು ಮಾಡ್ತಂಥ ವಿಶೇಷವಾದ ನಮಸ್ಕಾರ. ಏನಪ್ಪ ಅಂದರೆ ಶ್ರೀಕಂಠ ಅವರು ಇವತ್ತು ಸಮಸ್ಯೆ ಗುರುಗಳೇ ಎಲ್ಲ ನಮಗೆ ಕೇಳ್ತಾ ಇರ್ತಾರೆ ಪ್ರಶ್ನೆಗಳು ಅಂತ ಮಾಹಿತಿ ನಮ್ಗೆ ಕೊಡಬೇಕು ನೀವು ಅಂತ ಹೇಳ್ತಾ ಇದ್ರು. ಸರ್ ಆಯಿತು ಇರಪ್ಪ ಶ್ರೀಕಂಠ ಅವ್ರು ಹೇಳ್ತೀನಿ ಅಂದೆ. ಇಲ್ಲಿ ಸಮಸ್ಯೆ ಏನಪ್ಪ ಅಂದರೆ ನಾವು ಮಕ್ಕಳ ಬಗ್ಗೆ ಇಲ್ಲದವ್ರಿಗೆ ಮಕ್ಕಳ ಬಗ್ಗೆ ಕೊಡುವಂಥ ಗಿಡಮೂಲಿಕೆ ವ್ಯವಸ್ಥೆಯಿಂದ ಆಮೇಲೆ ಮಹದೇಶ್ವರನ ಪಾವಾಡದಿಂದ ನಿಮ್ಗೆ ಇಲ್ಲಿ ಮಕ್ಕಳಾಗ್ತೈತೆ. ಅದರಿಂದ ಏನಪ್ಪ ಇಲ್ಲಿ ಪವಾಡ ನಿಮ್ಗೆ ಏನು ಸಮಸ್ಯೆ ಇದೆ ಅಂದರೆ ಇವತ್ತು ಹೆಣ್ಣು ಮಕ್ಕಳಿಗೆ ಪಿ ಸಿ ಒ ಡಿ ಸಮಸ್ಯೆ ಅಂತಾರೆ. ಎಲ್ಲರೂ ಪ್ರಶ್ನೆಗಳು ಕೇಳೋ ಸ್ವಾಮಿ ನಮ್ಗೆ ಪಿ ಸಿ ಒ ಡಿ problem ಇದೆ, ಮುಟ್ಟು ಕರೆಕ್ಟಾಗಿ ಆಗಲ್ಲ, ಎರಡು ತಿಂಗಳಿಗೆ ಮೂರು ತಿಂಗಳಿಗೆ ಮಾತ್ರೆ ತೊಗೊಂಡ್ರೆ ಮಾತ್ರ ಆಗೋದಿದ್ರೆ ಆಗಲ್ಲ. ಇಲ್ಲಿ ಪ್ರತಿಯೊಂದು ಹೆಣ್ಣು ಮಕ್ಕಳಲ್ಲಿ ಗರ್ಭಕೋಶದಲ್ಲಿ ಏನು ಸಮಸ್ಯೆ ಇದೆಯೋ, ನೀರಿನ ಗುಳ್ಳೆ ಇರಲಿ, ನಿಮಗೆ ನೀರಿನ ನಿಮ್ಮ ಅಂಡಾಣು ಉತ್ಪತ್ತಿ ಆಗ್ತಿಲ್ಲ, ಮೊಟ್ಟೆ ಉತ್ಪತ್ತಿ ಆಗಲ್ಲ ಅಂತಾರೆ. ಗರ್ಭಕೋಶದಲ್ಲಿ ಗೆಡ್ಡೆ ಕಟ್ಕೊಂಡಿದೆ, ಗರ್ಭಕೋಶ ಚಿಕ್ಕದು, ಒಬ್ಬೊಬ್ಬರಿಗೆ ಮುಟ್ಟಾದರೆ ಆರು ತಿಂಗಳು, ಅದು ಆರು ದಿನದಿಂದ ಮಿನಿಮಮ್ ಹದಿನೈದು ದಿನದವರೆಗೂ ಮುಟ್ಟು ಹಾಕ್ಕೊಂಡಿರ್ತಾರೆ, ಇನ್ಫೆಕ್ಷನ್ ಆಗುತ್ತೆ. ಇಂಥ ಸಮಸ್ಯೆಗಳಿಗೆ. ಆಮೇಲೆ ಗರ್ಭ ಟ್ಯೂಬ್ ಬ್ಲಾಕ್ ಆಗಿದೆ, ಪ್ರತಿಯೊಂದು ಗರ್ಭಕೋಶದಲ್ಲಿ ಏನು ಸಮಸ್ಯೆ ಇದೆಯೋ. ಎಷ್ಟೋ ಜನ ಹೇಳ್ತಾರೆ ಸ್ವಾಮಿ ನನಗೆ ಐವತ್ತು ವರ್ಷ ಆಗಿತ್ತು, ನನಗೆ ಮುಟ್ಟು ನಿಂತು ಹೋಗ್ಬಿಟ್ಟಿದೆ, ಮುಟ್ಟು ಒಂದ್ಸಲ ಆಗುತ್ತೆ ಅಂದ್ರೆ ಆಗಲ್ಲ. ನಿಮಗೆ ಐವತ್ತಲ್ಲ, ನಿಮಗೆ ಅಲ್ಲಿ ಕಣ್ ನಾವು ನೋಡ್ತೀವಿ, ಇಲ್ಲಿ ನಾಡಿ ನರ ಹಿಡಿದು ನೋಡಿದಾಗ ನಿಮ್ಮ ಸಮಸ್ಯೆಗೆ ತಕ್ಕನಾಗಿ ನಾವಿಲ್ಲಿ ಗಿಡಮೂಲಿಕೆ ವ್ಯವಸ್ಥೆನ ಕೊಟ್ಟಾಗ ನಿಮ್ಗೆ ಆಟೋಮೆಟಿಕ್ ಅದರಿಂದ ಮುಟ್ಟಿನ ಸಮಸ್ಯೆ ಕ್ಲಿಯರ್ ಆಗುತ್ತೆ. ತಿರ್ಗಾ ನಿಮಗೆ ಗರ್ಭ ನಿಂತ್ಕೊಳ್ಳೋಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದರಂತೆ ಗಂಡು ಹೆಣ್ಣು ಮಕ್ಕಳಲ್ಲೇ ಪ್ರಾಬ್ಲಮ್ ಅಂತ ಹೇಳೋಕ್ಕಾಗಲ್ಲ, ಗಂಡು ಮಕ್ಕಳಲ್ಲೂ ಕೂಡ counting speed limited, confirm counting ಕಮ್ಮಿ ಇರುತ್ತೆ. ಅಂಥದ್ದಕ್ಕೂ ಕೂಡ ಇಲ್ಲಿ ಗಿಡಮೂಲಿಕೆಯಿಂದ ಔಷಧಿ ತೊಗೊಂಡಾಗ ಅವ್ರಿಗೆ ಮಕ್ಕಳು ಫಲ ನಿಲ್ಲುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಹೆಣ್ಣು ಮಕ್ಕಳಲ್ಲಿ ಪ್ರತಿಯೊಬ್ಬರಿಗೂ ಹೇಳ್ತೀನಿ, ಏನೇ ನಿಮಗೆ ಮುಟ್ಟಿನ ಸಮಸ್ಯೆ ಇರಲಿ, P C O D problem, ನೀರಿನ ಗುಳ್ಳೆ ಇರಲಿ, ನಿಮಗೆ ಥೈರಾಯ್ಡ್ ಸಮಸ್ಯೆ ಇರಲಿ, ಪ್ರತಿಯೊಂದಕ್ಕೂ ಕೂಡ ಇಲ್ಲಿ ನಾನು ಗಿಡಮೂಲಿಕೆ ಔಷಧಿಯನ್ನು ಕೊಟ್ಟು ನಿಮಗೆ ಮಕ್ಕಳ ಭಾಗ್ಯ ಪಡುವಂಥ ಒಂದು ಪಾವಾಡದಲ್ಲಿ ನಮ್ಮ ಮಲೆ ಮಹದೇಶ್ವರನ ಶಕ್ತಿಯಿಂದ ನಿಮಗೆ ಮಕ್ಕಳಾಗುತ್ತೆ.
ಆಮೇಲೆ ಇನ್ನೊಂದು ಗುರುಗಳು, ಇನ್ನೊಂದು ಹೇಳಿದ್ರಿ ನೀವು, ಏನು ಗೊತ್ತಾ, ಈಗ ಎಲ್ಲ ಥರಲ್ಲೂ ಕರೆಕ್ಟಾಗಿದೆ, ಡಾಕ್ಟರ್ಗಳು ಸರಿ ಇದೆ ಸರಿ ಇದೆ ಅಂತ ಹೇಳ್ತಾ ಇರ್ತಾರೆ. ಸೊ ಆದ್ರೂ ಮಕ್ಕಳಾಗಿರಲ್ಲ. ಅದಕ್ಕೆ ನಾವು ಪೂಜೆ ಮೂಲಕ ಅದು ಅಂತಕೊಂಡು ಏನು ಅದ ಅದನ್ನ ಹೇಳ್ಬಿಡಿ.
ಅದು ಪೂಜೆ ಮೂಲಕನೂ ಆಗುತ್ತೆ, ಪಾವಾಡದಿಂದನೂ ಆಗುತ್ತೆ. ಇವತ್ತೆಲ್ಲ ಗಂಡ ಹೆಂಡತಿ ಇಬ್ಬರೂ ಚೆಕ್ ಮಾಡಿಸು, ನಿಮಗೆಲ್ಲ ಕರೆಕ್ಟಾಗಿದೆ ಆಗುತ್ತೆ, ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಅಂತಾರೆ. ಅದು ಗರ್ಭಕೋಶದಲ್ಲಿ ಒಂದು ಇನ್ಫೆಕ್ಷನ್ ಥರ ಇರ್ತವೆ. ನಮ್ಮ ಜಂತುಳ ಹೆಂಗೆ ಹೊಟ್ಟೆನಲ್ಲಿ ಇರ್ತದೋ ಆ ಥರ ಗರ್ಭದಲ್ಲೂ ಕೂಡ ಒಂದು ಥರ ಇರ್ತವೆ. ಅದನ್ನು ನೀವೇನೇ ಸೇರಿದಾಗೂ ಕೂಡ ಅದು ಇಮಿಡಿಯೇಟ್ಲಿ ಅದನ್ನು ಕೆಡಿಸಿ ಹಾಳು ಮಾಡುತ್ತೆ. ಅದು ಅಂಥದಕ್ಕೂ ಕೂಡ ಔಷಧಿ ಕೊಟ್ಟಾಗ ಅದು ಗರ್ಭ ನಿಂತ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇರ್ತದೆ. ಪ್ರತಿಯೊಂದಕ್ಕೂ ಕೂಡ ಸಮಸ್ಯೆ ಪ್ರಕೃತಿ ನಿಯಮವಾಗಿ ಭಗವಂತ ಎಲ್ಲ ಸೃಷ್ಟಿಕರ್ತ ಪ್ರತಿಯೊಂದಕ್ಕೂ ನಿಯಮವಾಗಿ ಸೃಷ್ಟಿಕರ್ತ ಮಾಡಿ ಗಿಡಮೂಲಿಕೆ ಬಿಟ್ಟಿದ್ದಾನೆ. ಆದರೆ ಇದನ್ನು ನಂಬಿಕೆಯಿಂದ ಬರೋರ್ಗೆ ಮಾತ್ರ ಇಲ್ಲಿ ನಂಬಿಕೆಯಿಂದ ಮಕ್ಕಳಾಗತ್ತೆ. ಅಪನಂಬಿಕೆಯಿಂದ ಬಂದವ್ರಿಗೆ ಅಪನಂಬಿಕೆಯಿಂದ ಯಾರು ಮಾಡಬೇಡಿ, ನಂಬಿಕೆಯಿಂದ ಕರೆಸಿ.
ಆಮೇಲೆ ಇನ್ನೊಂದು ಗುರುಗಳೇ, ಈಗ ನಾನು ಆಲ್ರೆಡಿ ಎಲ್ಲ ಹೇಳಿದ್ದೀನಿ ಗುರುಗಳೇ, ಬರ್ತಕ್ಕಂಥವ್ರು ಏನು ತರಬೇಕು, ಆಮೇಲೆ ಅವ್ರಿಗೆ ಏನು ಒಂದು ವೆಚ್ಚ ಆಗುತ್ತೆ, ಏನು ಇದ್ರ ಸಂಬಂಧಿತ ಸ್ವಲ್ಪ ಮಾಹಿತಿ ಕೊಟ್ಬಿಡಿ.
ಹಾಂ, ಇಲ್ಲಿ ಏನಪ್ಪ ಅಂದರೆ ಪ್ರತಿದಿನ ಇಲ್ಲಿ ಸಿಗೋದಿಲ್ಲ.
ನಾವು ಇಲ್ಲಿ ಶುಕ್ರವಾರ, ಶನಿವಾರ, ಭಾನುವಾರ ಅದಕ್ಕೋಸ್ಕರ ಮೀಸಲಾತಿ ನಾವು ಇದನ್ನ ಇಟ್ಕೊಂಡಿದ್ವಿ. ಯಾಕಂದರೆ ಇನ್ನೂ ನಾಲ್ಕು ದಿನ ನಾನು ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಬೇರೆ ಕಡೆ ಮಕ್ಕಳ ಪರಿಸ್ಥಿತಿ, ಅವರ ಮನೆ ಏನಾದರೂ ಪರಿಸ್ಥಿತಿ ಇದ್ದಾಗ ನಾನು ಪೂಜೆಗೆ ಕರ್ಕೊಂಡು ಹೊರಟೋಗ್ತಾರೆ. ಇನ್ನೂ ಎರಡು ಮೂರು ದಿನದಲ್ಲೇ ನಾನು ಔಷಧಿ ಶೇಖರಣೆ ಮಾಡಬೇಕು, ಇದೆಲ್ಲ ಪ್ರಾಬ್ಲಮ್ ಇರುತ್ತೆ. ಬರೋಂಥ ಭಕ್ತಾದಿಗಳಿಗೆ ಇಲ್ಲಿ ಪೂಜೆ ಖರ್ಚು ಏನಪ್ಪ ಅಂದರೆ, ಇಲ್ಲಿ ನೀವು ಬರಬೇಕಾದ್ರೆ ಒಂದೆರಡು ಮಾರು ಹೂವು, ತೆಂಗಿನಕಾಯಿ, ಹಣ್ಣು, ಮಾಮೂಲಿ ಪೂಜೆಗೆ ಥರ ಅಷ್ಟು ನೀವು ಉಟ್ಕೊಳ್ಳೋಂಥದ್ದು ಒಂದು ಸೀರೆ ಎಕ್ಸ್ಟ್ರಾ ಇಲ್ಲಿ ತರಬೇಕು. ಆಮೇಲೆ ಎಷ್ಟೋ ಜನ ಸ್ವಾಮಿ ನಮಗೇನು ಗೊತ್ತಾಗಲಿಲ್ಲ ಬಂದ್ಬಿಟ್ಟೆ ಅಂತ ಹೇಳ್ತೀರಾ. ನಾವೇನೋ ಪೂಜೆ ಮಾಡಿ ನಿಮಗೆ ತೊಟ್ಲು ಕಟ್ಟಿ ಕೊಡ್ಬೋದು, ಆದರೆ ಇಲ್ಲಿ ಔಷಧಿಯನ್ನು ನೀವು ತೊಗೊಂಡು ಹೋಗ್ಬೇಕಾದ್ರೆ ಇವಾಗ ಲಕ್ಷಾಂತರ ರೂಪಾಯಿ ಕಟ್ಟಿರ್ತೀರ ಹಾಸ್ಪಿಟ್ಲಿಗೆ, ಒಂದು ಸ್ಕ್ಯಾನಿಂಗ್ ಮಾಡಿಸ್ಬೇಕಾದ್ರೆ ಹತ್ತು ಸಾವಿರ, ಹದಿನೈದು ಸಾವಿರ, ಒಂದು ಡಾಕ್ಟ್ರ್ ನೋಡ್ಬೇಕಾದ್ರೆ ಐದು ಸಾವಿರ ರೂಪಾಯಿ ಖರ್ಚಾಗಿರುತ್ತೆ. ಇಲ್ಲಿ ನಾವು ಗಿಡಮೂಲಿಕೆಯನ್ನು ಶೇಖರಣೆ ಮಾಡಿ ತಂದು ಕೊಡ್ಬೇಕಾದ್ರೆ ಇದು ಸಿಕ್ಕಲ್ಲ, ನಾವು ಹೊರಗಡೆಯಿಂದ ಗಿಡಮೂಲಿಕೆ ಶೇಖರಣೆ ಮಾಡಬೇಕು. ಅದಕ್ಕಂತ ವೆಚ್ಚವನ್ನು ನೀವು ಕೊಟ್ಟು ಹೋಗ್ಬೇಕಾಗತ್ತೆ. ಯಾಕಂದರೆ ಎಷ್ಟೋ ಜನ ಬರ್ತೀರಾ, ಯಾಕಂದರೆ ನಮ್ಮ ಮನಸ್ಸು ಕೇಳಲ್ಲ, ಸ್ವಾಮಿ ನಮ್ಮ ಹತ್ರ ಇಲ್ಲ ಬಂದ್ಬಿಟ್ಟು ಅಂದಾಗ ಅವ್ನ ಹಂಗೆ ಕಳ್ಸೋಕ್ಕಾಗಲ್ಲ, ನಮ್ಮ ಮನಸ್ಸನ್ನ ಅವ್ರಿಗೂ ನಾವು ಕೊಟ್ಟು ಕಳಿಸ್ತೀವಿ. ಆದರೆ ತಿಳ್ಕೊಂಡಿರೋರು ಅದು ತಪ್ಪ ಔಷಧಿ ಖರ್ಚಾಗುತ್ತೆ ಅನ್ನೋದನ್ನ ನೀವು ಕೊಟ್ಟು ಹೋಗೋದು ನಿಮ್ಮ ದೊಡ್ಡ ಗುಣ. ಜೈ ಕರ್ನಾಟಕ, ಜೈ ಮಾತೆ, ಬೆಟ್ಟ ಶಂಕರಪ್ಪ.
ಒಂದು ನಾಲ್ಕು ಜನಕ್ಕೆ ಒಳ್ಳೇದಾಗಲಿ ಅಂದ್ಬಿಟ್ಟು ಈ ಒಂದು ಸಂದೇಶವನ್ನು ನೀಡಿರ್ತೀನಿ. ಸೊ ನಮ್ಮ ಭಾಗವಾಗಿ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಲಕ್ಷಾಂತರ ಜನ ಭಕ್ತಾದಿಗಳ ಸಮೂಹವೇ ಹರಿದು ಬರುತ್ತೆ. ಸೊ ಈ ಸಂದರ್ಭದಲ್ಲಿ ಸಾಕಷ್ಟು ಜನ ನಮಗೆ ಪ್ರಶ್ನೆಗಳನ್ನು ಕೇಳ್ತಾ ಇರ್ತಾರೆ. ನಮಗೆ ಬೆಟ್ಟದ ಶಂಕರಪ್ಪ ಅವ್ರ ಪರಿಚಯ ಆಗೋದಕ್ಕೂ ಮೊದಲೇ ಕೇಳ್ತಾ ಇದ್ರು. ಆದ್ದರಿಂದ ನಮಗೂ ಸಹ ಗೊತ್ತಿರಲಿಲ್ಲ. ತದನಂತರ ನಮ್ಮ ಊರು ಪಕ್ಕದವ್ರೆ ಅಂತ ತಿಳಿದು ಬಂದ ನಂತರ ನಮಗೆ ಬಹಳ ಖುಷಿ ಆಯಿತು. ಸೊ ಇದರ ಒಂದು ಸದುಪಯೋಗ ಎಲ್ರಿಗೂ ಆಗಲಿ, ನಮ್ಮ ಚಂದಾದಾರರಿಗೂ ಆಗಲಿ, ನಾಲ್ಕು ಜನಕ್ಕೆ ಒಳ್ಳೇದಾಗಲಿ ಅಂದ್ಬಿಟ್ಟು ಈ ಮೆಸೇಜನ್ನು ಕೊಟ್ಟಿರ್ತೀನಿ. ಆ ಏನೋ ಈ ಭಾಗವಾಗಿ ಮಹದೇಶ್ವರ ಬೆಟ್ಟ ಭಾಗವಾಗಿ ಆಗಮಿಸ್ತಕ್ಕಂಥ ಪ್ರವಾಸಿಗರು ಮಕ್ಕಳಿಲ್ದಿರ್ತಕ್ಕಂಥ ಮಕ್ಕಳ ಭಾಗ್ಯವನ್ನು ಪಡೆದು ಈ ಒಂದು ಉತ್ತಮವಾದ ಕಾರ್ಯವನ್ನು ಯಶಸ್ವಿಗೊಳಿಸ್ಕೊಳ್ಳಿ ಅಂತ ಈ ಸಂದೇಶವನ್ನು ನೀಡ್ತಾ ಇದ್ದೀನಿ.